Shreevari kannada vykarana ಚಾನಲ್ಗೆ ಸ್ವಾಗತ. ನಾವು ಐದನೇ ತರಗತಿಯ ಬಕಾಸುರನ ವಧೆ ಪಾಠದ ಒಂದು ಕಂಟಿನ್ಯೂಷನ್ನ ಮಾಡ್ತಾ ಇದ್ದೀನಿ. ಈಗ ಆ ಬ್ರಾಹ್ಮಣನ ಮನೆಯ ಸರದಿ ಇತ್ತು. ಓಕೆ, ಇವಾಗ ಆ ಬ್ರಾಹ್ಮಣನ ಮನೆಯಿಂದ ಯಾರಾದರೂ ಒಬ್ಬರು ಹೋಗಬೇಕಾಗಿರುತ್ತೆ, ಓಕೆನಾ? ಹಾಂ, it was the turn of the Brahmin's house. ಅವರಿಗೆ ಒಬ್ಬನೇ ಮಗನು, ಓಕೆನಾ? They have only one son. ಅವನು ರಾಕ್ಷಸನ ಆಹಾರವಾಗಬೇಕಲ್ಲ ಎಂದು ದುಃಖಿಸುತ್ತಿದ್ದರು. ಅವರು ಏನು ಮಾಡ್ತಾರೆ, ನನ್ನ ಮಗ ರಾಕ್ಷಸನ ಪಾಲಾಗಬೇಕು ಅಂತ ಅವರು ತುಂಬ ದುಃಖ ಪಡ್ತಾ ಇರ್ತಾರೆ. He was lamenting that he should become a demon's food. ಆಗ ಕುಂತಿ ಅವರಿಗೆ ಸಮಾಧಾನ ಹೇಳಿದಳು. ಆವಾಗ ಕುಂತಿ ಕನ್ಸೋಲ್ ದೆಮ್, ಸಮಾಧಾನ ಹೇಳ್ತಾಳೆ. ಅವರ ಮಗನ ಬದಲು ತನ್ನ ಐವರು ಮಕ್ಕಳಲ್ಲಿ ಒಬ್ಬನನ್ನು ಕಳುಹಿಸಿಕೊಡುವುದಾಗಿ ಭರವಸೆ ನೀಡಿದಳು. ನನ್ನ ಐದು ಮಕ್ಕಳಲ್ಲಿ ಪಾಂಡವರಲ್ಲಿ ಒಬ್ಬರನ್ನು ಕಳಿಸ್ತೀನಿ ಅಂತ ಅವಳು ಅವರಿಗೆ ಭರವಸೆಯನ್ನು ಕೊಡ್ತಾಳೆ. She promised to send one of her five children instead of his son. ಇತರ ಸಿದ್ಧತೆಗಳನ್ನು ಮಾಡಿಕೊಳ್ಳಲು ತಿಳಿಸಿದಳು. ಅವ್ರಿಗೆ ನೀವು ಪ್ರಿಪ್ರೇಷನ್ ಮಾಡಿಕೊಳ್ಳಿ, ಏನು ಬೇಕು ಅಂತ ಹೇಳ್ತಾಳೆ. She told to make other preparations. Kunti ಮನೆಗೆ ಬಂದಳು. Kunti came home. ಭೀಮನಿಗೆ ಎಲ್ಲ ವಿಷಯ ತಿಳಿಸಿದಳು. ಭೀಮನಿಗೆ ಎಲ್ಲ ವಿಷಯನ ಹೇಳ್ತಾಳೆ. She told everything to Bhima. ನಾಳೆ ನಿನಗೆ ಮೃಷ್ಟಾನ್ನ ಭೋಜನ, ಹೊಟ್ಟೆ ತುಂಬ ಊಟ ಮಾಡಬಹುದೆಂದಳು. ಕುಂತಿ ಹೇಳ್ತಾಳೆ, ನಾಳೆ ನಿನಗೆ ಮೃಷ್ಟಾನ್ನ ಭೋಜನ ಮತ್ತು ಹೊಟ್ಟೆ ತುಂಬ ಊಟ ಮಾಡ್ಬೋದು ಅಂತ ಹೇಳ್ತಾಳೆ. ಮೃಷ್ಟಾನ್ನ ಭೋಜನ, dinner for you tomorrow. She said that you can have full meal. ಮರುದಿನ ಭೀಮ ನಸುಕಿನಲ್ಲಿ ಎದ್ದನು. The next next day Bhima woke up in the early hours of the morning. ಬೇಗ ಬೇಗ ಸ್ನಾನಾದಿಗಳನ್ನು ಮಾಡಿ ವೀರಗಜ್ಜೆ ಹಾಕಿ ಸಿದ್ಧನಾದನು.
He quickly took bath and got ready. ಬಂಡಿಯಲ್ಲಿ ಬಗೆ ಬಗೆಯ ಆಹಾರವನ್ನು ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ತುಂಬಿ ಇಡಲಾಗಿತ್ತು. ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಆಹಾರವನ್ನು ಅವರು ತುಂಬಿ ಇಡ್ತಾರೆ. The cart was filled with the various kinds of food in big container. ಹಾಲು, ಮಿಲ್ಕ್, ಮೊಸರು, ಕರ್ಡ್, ತುಪ್ಪ, ಘೀ ಗಡಿಗೆಗಳನ್ನು ಒಪ್ಪವಾಗಿ ಜೋಡಿಸಿದ್ದರು. The bottles of milk, curd and ghee were arranged what they had agreed. ತಾಯಿ ಕುಂತಿಗೆ ನಮಸ್ಕರಿಸಿ ಭೀಮ ಬಂಡಿಯನ್ನು ಹೇರಿದನು. After bowing to his mother, Bhima got into the chariot. ಮರುದಿನ ಭೀಮ ನಸುಕಿನಲ್ಲಿ ಎದ್ದನು. ಆಯ್ತಲ್ಲ? ಇನ್ನೊಬ್ಬರಿಗಾಗಿ ತನ್ನ ಪ್ರಾಣ ಕೊಡಲು ಭೀಮನು ಸಿದ್ಧನಾದನು. ಇನ್ನೊಬ್ಬರಿಗಾಗಿ ಭೀಮ ಪ್ರಾಣ ಕೊಡೋಕ್ಕೆ ಸಿದ್ಧನಾಗ್ತಾನೆ. Bhima was ready to give his life for others. ಈ ತ್ಯಾಗಿಯನ್ನು ಊರಿನ ಜನರು ಅಚ್ಚರಿಯಿಂದ ನೋಡಿದರು, ನೋಡುತ್ತಿದ್ದರು. ಅವನನ್ನು ತ್ಯಾಗ ಮಾಡ್ತಾ ಇದ್ದಾನೆ, ಬ್ರಾಹ್ಮಿನ್ಸ್ ಒಬ್ಬ ಮಗನ ಬಿಟ್ಟು ಇವನು ಹೋಗ್ತಾ ಇದ್ದಾನಲ್ವ, ಇವನ ಲೈಫ್ನ ಸ್ಯಾಕ್ರಿಫೈಸ್ ಮಾಡ್ತಾ ಅಂತ ಎಲ್ಲ ಸರ್ಪ್ರೈಸಾಗಿ ನೋಡ್ತಾ ಇರ್ತಾರೆ. The people of the town was surprised to see his sacrifice. ಆದರೆ ಭೀಮ, ಬಟ್ ಭೀಮ ಯಾವ ಭಯವೂ ಇಲ್ಲದೆ ನಗು ನಗುತ್ತಾ ಹೋಗಿ ಬರುವೆ, ನೀವು ಹೊರಡಿ ಎಂದು ಊರ ಜನರಿಗೆ ಸಮಾಧಾನ ಹೇಳಿದನು. ಅವನು ನಗು ನಗುತ್ತಾ, ಸ್ಮೈಲಿಂಗ್ ಫೇಸ್ ಆ್ಯಂಡ್ ಲಾಫಿಂಗ್, ನಾನು ಬಂದು ಬರ್ತೀನಿ ಅಂತ ಹೇಳ್ತಾನೆ. He told the people to the village that you should leave. The cart was driven towards the demon. ಬಂಡಿಯನ್ನು ರಾಕ್ಷಸನಿದ್ದ ಕಡೆಗೆ ಅವನು ಓಡಿಸ್ಕೊಂಡು ಹೋಗ್ತಾನೆ. ಬಂಡಿ ಊರಿನಿಂದ ದೂರ ಹೋಯಿತು. ಬಂಡಿ ಆ ಊರಿಂದ ದೂರ ಹೋಗುತ್ತೆ. The the cart came far from the town. ಅಡುಗೆಯ ಸುವಾಸನೆ ಭೀಮನ ಹಸಿವನ್ನು ಕೆರಳಿಸಿತು. ಆ ಅಡುಗೆಯ ಒಂದು ವಾಸನೆ ಏನಾಗುತ್ತೆ, ಭೀಮನ ಒಂದು ತಿನ್ನಬೇಕು ಅಂತ ಆಸೆ ಹೆಚ್ಚಾಗುತ್ತೆ. ಹೋರಿಗಳನ್ನು ನಿಧಾನವಾಗಿ ಹೋಗಲು ಬಿಟ್ಟನು. ಹೋರಿಗಳನ್ನ ನಿಧಾನವಾಗಿ ಹೋಗಲು ಬಿಡ್ತಾನೆ. He left the bulls to go slowly. ಒಂದೊಂದಾಗಿ ಭಕ್ಷ್ಯಗಳನ್ನು ಸವಿಯತೊಡಗಿದ. He started tasting the dishes one by one, one by one taste ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ದೊಡ್ಡ ದೊಡ್ಡ ತುತ್ತುಗಳನ್ನು ಮಾಡುತ್ತಾ ಚೆಂಡಿನಂತೆ ಹಾರಿಸುತ್ತಾ ಮೋಜಿನಿಂದ ಊಟ ಮಾಡಲು ತೊಡಗಿದ. ಅವನೇನು ಮಾಡ್ತಾನೆ, ದೊಡ್ಡ ದೊಡ್ಡ ಉಂಡೆಗಳನ್ನ ಮಾಡಿಕೊಂಡು ಹಾರಿಸ್ಕೊಂಡು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾನೆ.
He have fun and he is eating. ಮಧ್ಯ ಮಧ್ಯದಲ್ಲಿ ಹಾಲು ತುಪ್ಪದ ಗಡಿಗೆಗಳನ್ನು ಎತ್ತಿ ಎತ್ತಿ ಕುಡಿದನು. ಮಧ್ಯ ಮಧ್ಯ ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಮಧ್ಯೆ ಮಧ್ಯೆ ಏನು ಮಾಡ್ತಾನೆ, ಹಾಲು ಮತ್ತು ತುಪ್ಪಗಳನ್ನು ತಿಂತಾ ಇರ್ತಾನೆ. In that middle of bit of the milk and ghee he started drank it. He drank all the ghees and this curd. ಮುಕ್ಕಾಲು ಪಾಲು ಬಂಡಿಯ ಅನ್ನವನ್ನು ಭೀಮನೇ ತಿಂದ. ಭೀಮ ಏನಾಗುತ್ತೆ, quarter, three quarters of the cart rice he ate and also he finish that. ಹೋರಿಗಳು ಹೋರಿಗಳು ಬಂಡಿಯನ್ನು ಎಳೆಯುತ್ತಾ ಎಳೆಯುತ್ತಾ ರಾಕ್ಷಸನಿರುವ ಬೆಟ್ಟದ ಬುಡಕ್ಕೆ ಬಂದವು. ಹೋರಿಗಳು ಎಳಿತಾ ಎಳಿತಾ ಆ ಬೆಟ್ಟ ಹತ್ರ ಬರ್ತವೆ. The bull cart came to the foot of the hill where the demon lives. Demon ಎಲ್ಲಿದ್ದಾನೆ ಅಲ್ಲಿಗೆ ಬರುತ್ತೆ.